ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕರಿಯಪ್ಪ T S Dvg Voice ಮುಖ್ಯಸ್ಥ. ಈ ದಿನ ನಮ್ಮ ಜೊತೆಯಲ್ಲಿ ರಾಧಿಕಾ ಅವರು ಇದ್ದಾರೆ. ಬಟ್ ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ರೇಷನ್ ಕಾರ್ಡ್ಗೆ ಬೇಕಾಗುವ ದಾಖಲೆಗಳ ಬಗ್ಗೆ ರಾಧಿಕಾ ಅವರು ತಿಳಿಸ್ತಾರೆ. ಮೇಡಮ್, ನಿಮಗೆ ರೇಷನ್ ಕಾರ್ಡ್ಗೆ ಅಂದ್ರೆ ಹೊರಗಡೆ ಜನರಿಗೆ ರೇಷನ್ ಕಾರ್ಡ್ಗೆ ಬೇಕಾಗಿರ್ತಕ್ಕಂಥ ದಾಖಲೆಗಳು ಏನೇನ್ ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಆಧಾರ್ ಕಾರ್ಡ್.
ಅದೇ ಆಧಾರ್ ಕಾರ್ಡ್, ಮನೆಯಲ್ಲಿರುವ ಎಲ್ಲಾ ಸದಸ್ಯರ
ಈ ಶ್ರಮ ಕಾರ್ಡ್.
ಕಡ್ಡಾಯವಾಗಿ ಕೊಡಲೇಬೇಕು.
ಆದಾಯ ಪ್ರಮಾಣ ಪತ್ರ.
ತಹಸೀಲ್ದಾರ್ ಅವರ ಸಹಿಯಾಗಿರಬೇಕು.
ಜಾತಿ ಪ್ರಮಾಣ ಪತ್ರ.
ಕಡ್ಡಾಯವೇನಿಲ್ಲ, ಕೇಳಿದ್ರೆ ಕೊಡಬೇಕು.
ವೈದ್ಯಕೀಯ ದಾಖಲಾತಿ.
ಮನೆಯಲ್ಲಿ ಜಾಸ್ತಿ ತೀವ್ರ ರೋಗಿಗಳಿದ್ದಲ್ಲಿ ಮಾತ್ರ.
Bank passbook copy.
Xerox ಕಾಪಿಯನ್ನು ಸಹ ಅಟ್ಯಾಚ್ ಮಾಡಿ ಕೊಡಬೇಕು.
ಮೊಬೈಲ್ ಸಂಖ್ಯೆ.
ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ತಕ್ಕಂಥ ಸಂಖ್ಯೆಯಾಗಿರಬೇಕು.
ಪಾಸ್ಪೋರ್ಟ್ ಸೈಜ್ ಫೋಟೋ.
ಕಡ್ಡಾಯವಾಗಿ ಕೊಡಲೇಬೇಕು.
ಆರು ವರ್ಷದ ಒಳಗಿನ ಜಾತಿ ಪ್ರಮಾಣ ಪತ್ರ.
ಕಡ್ಡಾಯವಾಗಿ ಕೊಡ್ಲೇಬೇಕು. ಅಂದ್ರೆ ಮನೆಯಲ್ಲಿರ್ತಕ್ಕಂಥ ಚಿಕ್ಕ ಮಕ್ಕಳು ಹೆಸರು ಪೇರು ಕಟ್ಟಿರ್ತಾರೆ, ಅದರ ಜನನ ಪ್ರಮಾಣ ಪತ್ರನ ಆ ಒಂದು ರೇಷನ್ ಕಾರ್ಡ್ ಹಾಕಿಸುವ ಅರ್ಜಿಗೆ ಕೊಟ್ಟರೆ ಅವರ ಹೆಸರು ಸೇರ್ಪಡೆಯಾಗುತ್ತೆ. ಇದಿಷ್ಟು ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡುವಾಗ ತೆಗೆದುಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ದಾಖಲಾತಿಗಳು. ನಮಸ್ಕಾರ.